ಹಿಡಿದಿದ್ದಾರೆ. ಆ ಆದೇಶವನ್ನ ಎತ್ತಿ ಹಿಡಿದು ತೀರ್ಪನ್ನ ನೀಡಿದ್ದಾರೆ. ಸಿದ್ದರಾಮಯ್ಯನವರು ಕೂಡಲೇ ತಮ್ಮ ಕುರ್ಚಿಗೆ ರಾಜೀನಾಮೆ ಕೊಟ್ಟು ತನಿಖೆಯನ್ನ ಎದುರಿಸಬೇಕು. ಮತ್ತೆ ತನಿಖೆಯನ್ನ ಎದುರಿಸಿ ಅಲ್ಲಿಂದ ಅವರು ನಿರಪರಾಧಿ ಆಗಿ ಹೊರಬಂದು ಮತ್ತೆ ಆಡಳಿತ ನಡೆಸಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ.
ಹಿಡಿಲನ?
ತಕ್ಷಣವೇ ಇವತ್ತು ಮೊಂಡಾಟವನ್ನ ಬಿಟ್ಟು ರಾಜೀನಾಮೆ ಕೊಟ್ಟು ತೊಲಗಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಫೋನು ಫೋನ್ ಫೋನು ಫೋನು.
ನೋಡಿ, ಸಿದ್ದರಾಮಯ್ಯನವರು ಯಾವಾಗ 2013ರಲ್ಲಿ ಮುಖ್ಯಮಂತ್ರಿ ಆಗಿ ಬಂದರು, ಅವತ್ತಿನಿಂದ ಇವತ್ತಿನವರೆಗೂ ಅವರ ಮಾನಸಿಕತೆ ಹಿಂದೂ ವಿರೋಧಿ ಮಾನಸಿಕತೆ. ಕೇಸರಿ ಸೇರೋದಿಲ್ಲ, ಕುಂಕುಮ ಹಚ್ಕೊಳ್ಳೋದಿಲ್ಲ, ದೇವಸ್ಥಾನಕ್ಕೆ ಭಕ್ತಿಯಿಂದ ಹೋಗೋದಿಲ್ಲ. ಯಾವಾಗ ತಮ್ಮ ಮೇಲೆ ಆರೋಪ ಬಂತೋ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಪಾಪ ತೊಳ್ಕೊಳ್ಳಿಕ್ಕೆ ನಿಂತರು. ಅದು ಸಾಧ್ಯ ಆಗಲಿಲ್ಲ. ಹನುಮಾನು ಕೂಡ ಇವರಿಗೆ ವರ ಕೊಡಲಿಲ್ಲ. ನೀನು ತಪ್ಪು ಮಾಡಿದೀಯ, ತನಿಖೆ ಎದುರಿಸು ಅಂತ ಹೇಳಿ ಇವತ್ತು ವರ ಕೊಟ್ಟಿಲ್ಲ, ಶಾಪ ಕೊಟ್ಟಿದ್ದಾರೆ. ಆ ಶಾಪದಿಂದಲೇ ಸಿದ್ದರಾಮಯ್ಯನವರು ತಮ್ಮ ಕುರ್ಚಿಯನ್ನು ಇವತ್ತು ಕಳ್ಕೊಳ್ತಾ ಇದ್ದಾರೆ.
ಈಗ ರಾಜೀನಾಮೆ ಕೊಡ್ಬೇಕಾ, ಏನು ಹೇಳ್ತೀರಿ?
ಖಂಡಿತ ಒಬ್ಬ ಮುಖ್ಯಮಂತ್ರಿ ಆದಂಥವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಾಗ ತಕ್ಷಣವೇ ರಾಜ್ಯಪಾಲರ ಸೂಚನೆಯಂತೆ, ಅವರ ಆದೇಶದಂತೆ ಇವರು ರಾಜೀನಾಮೆ ಕೊಡಬೇಕು. ಹೈಕೋರ್ಟ್ನ ಆದೇಶದಂತೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಲಿ, ಪ್ರಾಮಾಣಿಕರಾಗಿ ಹೊರಗಡೆ ಬರಲಿ, ಮತ್ತೆ ಸಿಎಂ ಕುರ್ಚಿ ಅಲಂಕರಿಸಲಿ. ಕಳಂಕ ಹೊತ್ಕೊಂಡು ಕುರ್ಚಿ ಮೇಲೆ ಕುತ್ಕೊಳ್ಳುವಂಥದ್ದು ಸಿದ್ದರಾಮಯ್ಯನವರಿಗೆ ಮತ್ತು ಸಮಾಜವಾದಿ ವ್ಯಕ್ತಿಗೆ ಶೋಭೆ ತರುವಂಥದ್ದಲ್ಲ.
ರೈಟ್.